20 ವರ್ಷ ದುಂಬು ಈ ಚೆನ್ನೈರನ್ನು ಕಾಲು ಪಾಣಾರು ಕಡಂದಲೆ ಮೂಡಾವಿತ್ತು ಕಾಲು ಪಾಣಾರು ಒಂದಕ್ಕೆ ಬಾರ್ಕುರು ಕೊರಿಯರ್. ಐಟ್ ನೆಕ್ಸ್ಟ್ ವರ್ಷ ಯಾನ್ ಆಗಲ್ಲ ಇರ್ತ ಟೀಮ್ ಪೋವೊಂದಿತ್ತೆ.
ಬಾರ್ಕೂರ್ದಾಕಲ್ಲ?
ಆತತ್ ಕಡಂದಲೆ ಮುಡಾಬಿಟ್ಟು.
ವಿಶ್ವನಾಥ್ ಕಾಳಪಾಣ.
ಕಡಂದಲೆ ಮುಡ ವಿಶ್ವನಾಥ್ ಕಾಳು ಪಾಣಾರ್ನ ಇರ್ತೇಟಿ ಯಾನು ಪಿರಾವುಡು ಸಪೋರ್ಟಿಂಗ್ ಪೋದು ಮೊನ್ನೆ ಸೀದಾ ನಂದಳಿಕೆ.
ನಂದಳಿಕೆ.
ನಂದಳಿಕೆಯಲ್ಲಿ ನಮ್ಮ ಏರು ಅವಳು ಮೂಜಿ ವರ್ಷ ಎಲ್ಲ ಏರು ಬಿಡುತ್ತೆ. ಏರು ಬಿಡ್ದು ಮೂಜಿ ವರ್ಷ ಎಲ್ಲ ಮೆಡ್ಲಾತು.
ಎರು ಮಾತಾದ ಬುಡ್ಪುನೆಡ್ ಗುರುಕುಲೇರು ಎಂಚ ಬರ್ತಾರೆ ಇರು?
ಎಂಕ್ ಎರು ಮಾತಾ ಬಿಡ್ರೆ ಮಸ್ತ್ ಅನುಭವ ಕೊರ್ಪಿನಾರ್ ಪಂಡ ಕಡಂದಲೆ ದಾಮಣ್ಣೆ. ನಾನು ಎಲ್ಲಿ ಪುನಗ ಮುನ್ಕೂರು ಜಯರಾಮ್ ಶೆಟ್ಟಿ ಇರ್ತೇರು, ಮುನ್ಕೂರು ರಾಜ್ ಶೆಟ್ಟಿ ಇರ್ತೇರು, ಮುನ್ಕೂರು ಯತೀಶ್ ಶೆಟ್ಟಿ ಇರ್ತೇರು, ಮುನ್ಕೂರು ಬಂಟ್ರೊಟ್ಟು ಲೋಕಾಯ ಪೂಜಾರ್ಲು ಇತ್ತೇರು, ಮುನ್ಕೂರು ಮುಲ್ಲಡ್ಕ ರವೀಂದ್ರ ಶೆಟ್ರ್ಲು ಇತ್ತೇರು. ಮುಕ್ಕುಲು ಬಾರಿ ಮೆಡ್ಲು ಮಲ್ದಿನ ಊರು ಗೊಂಜಿ ಪುದಾರಿ ಎರು ಎಂಕಲ್ನ ಊರುಡು ಉಂಡೆ ಎರಡಾಂಡಲ ಒಂಜಿ ರಡ್ಡ್ ಏರು ಕಟ್ಟು ಮೆಡ್ಲು ಬರ ಮಲ್ದೇರು. ಮಸ್ತ್ ಮೆಡ್ಲು ಮಲ್ದೇರು. ಮೆಡ್ಲು ಮಲ್ತು ಕೊಡ್ತೀನಿ ಬಲ್ದ ಮಲ್ಲೆಟ್ ಪಾಂಡು.
ಪಾಂಡು.
ಬೊಕ್ಕ ಇವ್ರು ಮಾತ ಬುಡ್ಪಿನೇ ಪನ್ಪಿನ ತೋಜಾಗೂರು ನಂದೆ ಪಾಂಡು ಇವರು.
ಪಾಂಡು.
ಅಂದ್.
ಆತ್ಮೀಯ ವೀಕ್ಷಕರೇ, ನಿಖಲೆ ಮಾತಾಡಲ್ಲ ನಮಸ್ಕಾರ. ನಿಖಲ್ನ ಸಪೋರ್ಟ್ಗೂ ಉಡಲ್ ದಿಂಜಿನ ಸೊಲ್ಮೇಲು. ನಿಖಲ್ನ ಕಳಕಳಿಯ ವಿನಂತಿ ತಾಯ್ತ ಬಂಡ, ದಯವಿಟ್ಟು ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. Voice of Puttur ತೋನೆಪ್ನ ಮಾತಾ ವೀಕ್ಷಕರು ನಮಸ್ಕಾರ. ನಮಾಯಿನಿ ಉಬಾರದ ವಿಜಯ ವಿಕ್ರಮ ಜೋಡುಕರೆ ಕಂಬಳ ಕಟ್ಟೋಡಲ್ಲ ನಮಟುಗುಳ್ಳರೆ ಕಂಬಳ ಕ್ಷೇತ್ರದ ಎರು ಮಾತಾಡ್ ಬಿಡ್ಪುನೇಡು ಪುದರ್ ಮಲ್ತನಾರು ಮುಂಡ್ಕೂರು ದಿಲೀಪ್ ಪೂಜಾರಿ ಬಲ ಪಾತರ್ಕ. ನಮಸ್ಕಾರ ದಿಲೀಪರೇ.
ನಮಸ್ಕಾರ.
ಎಂಚೊಲ್ಲರು?
ಆರಾಮ.
ಹಾ, ಪನ್ಲೆ ದಿಲೀಪೆರೆ, ಕಂಬಳ ಕ್ಷೇತ್ರಕ್ಕೆ ಎಂಚ ಬತ್ತಾರೆ? ಈರೆ ಬುಕ್ಕ ಕಂಬಳ ನಂಟು ದಾದ?
ಕಮಲ ಕ್ಷೇತ್ರಕ್ಕೂ ಬರ್ರೆ ಕಾರಣ ಬಂಡ ಎಂಗನ ಇಲ್ಲಡೆ ತಪ್ಪುನ ಎರ್ಲುತ್ತ. ಅವೇ ನಂಜಿ ಮೂಜಿ ಕಂಬಳ ಕೊನ ಅಂತೀರು ಪಪ್ಪ. ಮೂಜಿ ವರ್ಷ ಎರ್ಗಿಡತೇರು.
ಮೂಜಿ ಮೂಜಿ ಕಂಬಳ ಮಾತಾಡೋಣ.
ಅಂದ್ ಒಂಜಿ ಆಯ್ಕಳ, ಬೊಕ್ಕಂಜಿ ಮುಲ್ಕಿ, ಬೊಕ್ಕಂಜಿ ಅಡುವೆ. ಮೂಜಿ ಕಂಬಳ ಮಾತ್ರ ಕೊನ ಒಂದಿತ್ತೀರು. ಒಂಜಿ ಯಾನ್ ಅದಾಗ ಐದನೇ ಕ್ಲಾಸ್ ಇತ್ತೆ. ಆದಾಗ ಇಂತ ಉಂದೆಟ್ ಪೆರ್ಲೇನು ಕೊನ ಅಂತೀರು ಪಪ್ಪ. ಅಂಚ ಆರನೇ ಟ್ಯಾಂಪ ಅಂತೆ. ಅದಾಗ ಗಿಡಪರೆ ಎಂಗಲ್ನ ಇತ್ತೆ ಬಾರಿ ಮಲ್ಲ ಪುದಾರ್ ಮಲ್ದೇರು.
ಏರು?
ಜಯಕರ ಮಾಡಿವಲ್ರಿ.
ಸಕ್ರ ಜಯಕರ ಮಾಡಿ.
ಅದಾಗ ಸುರುವಾದಾರ ಇರುಗುಡ ತುಂದುನು ಅದಗರದಲ್ಲ ಪ್ರೈಸ್ ದಲ್ಲ ಆತುಜಿ ಆರಾದ ಕಂಜಿಲೆ ನಮ್ಮ ಎಂಗಲ ಪಪ್ಪನ ಇರು ಗಿಡ ತೇರು ಬಾಲ ದುಡ್ಡು ವಿಷಯ ಗತ್ತು ಇಂಚ.
ಇರ್ನ ಇರುಗಿಡ. ಫ್ರೆಂಡ್ಶಿಪ್.
ಫ್ರೆಂಡ್ಶಿಪ್ ಇರು ಗಿಡ ತೇರು.
ಅಂಚ ಅವು ಇರಗೊಂಜಿ ಕಂಬಳದ ಬಗ್ಗೆ ಒಂಜಿ ಆಸಕ್ತಿ ಉಂಡ ಬಗ್ಗೆ ಇರು ಕಂಬಳ ಕ್ಷೇತ್ರಕ್ಕೆ ಎಪ್ಪ ಬರ್ತಾರೆ?
ಕಮಲ ಕ್ಷೇತ್ರಗೂ ಸಾಧಾರಣ ಒಂಜಿ 20 ವರ್ಷ ದುಂಬು ಈ ಚೆನ್ನೈರನ್ನು ಕಾಲು ಪಾಣಾರು ಕಡಂದಲೆ ಮೂಡಾವಿತ್ತು ಕಾಲು ಪಾಣಾರು ಒಂದಕ್ಕೆ ಬಾರ್ಕುರು ಕೊರಿಯರ್. ಐಟ್ ನೆಕ್ಸ್ಟ್ ವರ್ಷ ಯಾನ್ ಆಗಲ್ಲ ಇರ್ತ ಟೀಮ್ ಪೋವೊಂದಿತ್ತೆ.
ಬಾರ್ಕೂರ್ದಾಕಲ್ಲ?
ಆತತ್ ಕಡಂದಲೆ ಮುಡಾಬಿಟ್ಟು.
ವಿಶ್ವನಾಥ್ ಕಾಳಪಾಣ.
ಕಡಂದಲೆ ಮುಡ ವಿಶ್ವನಾಥ್ ಕಾಳು ಪಾಣಾರ್ನ ಇರ್ತೇಟಿ ಯಾನು ಪಿರಾವುಡು ಸಪೋರ್ಟಿಂಗ್ ಪೋದುತ್ತೆ. ಅಲ್ತರ್ ಬೊಕ್ಕ ಮುನ್ಕೂರು ಹೊಸಮನೆ ಯತೀಶ್ ಶೆಟ್ರು ಏರ್ಲೆ ಕಟ್ಟಿಯರ್. ಅಂಚ ಅವಳು 9 ವರ್ಷ ಇರ್ತೇಟಿ ಇತ್ತೆ. ಮ್ಯಾನೇಜರ್ ಅದು ಮ್ಯಾನೇಜ್ಮೆಂಟ್ ಯಾಲ್ ಮಕ್ಕ ಸುನೀಲ್ ಶೆಟ್ರು ಗರ್ದಾಡ್ದೆ ಎಂದಿತ್ತೆ. ಆ ಕುಲು ಎಂಗುಲು ಒಟ್ಟುಗಾದು ಎಂಗುಲು ಮಸ್ತ್ ಮೆಡ್ಲುಲ ಮಲ್ದ. ಅಂಚೆ ನಾವು ಹತ್ತು ಮೂಲು ನಂದಳಿ ಕಿಡಿತೆ ಮೋಡೇರು ಉಂಡು. ಅವು ಯಾನೆ ಕಂದನೇರು ಒಂಜಿ ಸಾಲಿಗ್ರಾಮ ಹರಿಕೃಷ್ಣ ಹೊಳ್ಳೆರಡು ಇತ್ತುಂಡು. ಅಲ್ತ ಪತ ಆತದು.
ಮುಂಡ್ಕೂರು
ಅಂದಂದು ದುಡ್ಡು ಆರ್ನ ಕೊಡ್ತೀನಿ, ಶೆಟ್ರು ಕೊಡ್ತೀನಿ.
ಅಂದಂದು ಗೊತ್ತಾಯ್ತು.
ಚಾಯ್ಸ್ ಮಲ್ತದ ಯಾನ್ ಬದಾಯ್ತು ಐಟ್ ಬಾರಿ ಮೆಡ್ಲ್ ಮಲ್ದುಂಡು. ಬೊಕ್ಕ ಒರ್ಂಬ ವರ್ಷಡು, ಆ ವರ್ಷ ಕೊರ್ಪಿನ ವರ್ಷಡು, ಹತ್ತೂರುಗು ಗುಂಡಡ್ಕ ಕೊರ್ಪಿನ ವರ್ಷಡು ಎಂಗ್ಲೆ ಸೀರೀಸ್ ಮೆಡ್ಲ್ ಮಲ್ದನ್. ಅಂಚನೆ ಎಂಗಲ್ ಕುಡಂಜಿ ಟೀಮ್ ಕಟ್ಟಿಯ ಮುನ್ಕೂರು ಮುಲ್ಲಾಡ್ಕ ರವೀಂದ್ರ ಶೆಟ್ರಂದು ಆರ್ಲ ಒಂಜಿ ವರ್ಷ ಹೈಯೆಸ್ಟ್ ಮೆಡಲ್ ಸೀರೀಸ್ ಮೆಡ್ಲ್ ಮಲ್ದೇರು. ಅಂಚ ಎರುತ ವಿಷಯ ಮಸ್ತ್ ಅನುಭವ. ಯಾನ್ ಪಂಡ ಮಸ್ತ್ ಎಲ್ಲಿಡ್ದೆ ಯಾನ್ ಒಂದಕ್ಕೆ ಕಮಲ ಕ್ಷೇತ್ರ ಪೋತೆ. ಅಂಚ ಇತ್ತೆಂಕ್ ಕೆಲವು ವರ್ಷದ ಅನುಭವ ಉಂಟು ಆಯ್ತು. ಮಾತ ಮಾರಾ ಬಿಡ್ರೆ ಪತ್ರ ಯಾನ್ 6 ವರ್ಷ 7 ವರ್ಷ ಸುರುಟ ಅದು ಎಲ್ಲೂರು ಭಂಡಾರವನೆ ಹರಿಶೆಟ್ನ ಎರುನೆ ಬುಡ್ದು ಮೆಡ್ಲಾಂಡ್ ಪಂಡ ಅಲ್ತಿರ್ ಬೊಕ್ಕ ಅದಾಗ ನಾಗಲ್ ಬೊಕ್ಕ ಒಂದು ಟೀಮ್ ಇತ್ತುಂಡು. ಪಟ್ಟ ಬೆಜ್ಜಟ್ಟು ಪ್ರಶಾಂತ್ ಶೆಟ್ನ ಇರುತ್ತು ಐಟ್ಲ ಮೆಡ್ಲಾಂಡ್. ಅಂಚ ಎಂಗಲೆಗ್ ಸುರುಟ್ ಮೆಡ್ಲಾಯ್ನ ಎಂಕ್ ಮೂಲು ಬೆದ್ರದ ಕಂಬ್ಲಾಡು ಮೇರ ಮಜಾಲು ಗಾಡ್ವಿನ್ ವಾಸೇರ್ನವು ಆ ಇರ್ಲೇಡ ಮೆಡ್ಲಾಂಡ್.
ವಾ ವಿಭಾಗ?
ನಾರ್ದ ಇಲ್ಲಿ ಅಂದ್. ಅಂಚ ಐದು ಪಕ್ಕ ನನ್ನ ದಾಮಣ್ಣೆ ಕಡನಲ್ಲ ದಾಮಣ್ಣೆ ಸೀದಾ ನಂದಳಿಕೆ.
ನಂದಳಿಕೆಗೆ ಬಾಯ್.
ನಂದಳಿಕೆಯಲ್ಲಿ ತುಂಬ ಏರು ಅವಳು 3 ವರ್ಷ ಎಲ್ಲ ಏರು ಬಿಡುತ್ತೆ. ಏರು ಬಿಡ್ದು 3 ವರ್ಷ ಎಲ್ಲ ಮೆಡ್ಲಾತನು. ಪೋಯಿನ ವರ್ಷ ಸೀರೀಸ್ ಮೆಡ್ಲಾತನು. ಪಂಡ ಪುದರ್ಗ್ ಸೀರೀಸ್ ಎರುಕು ಮೆಡ್ಲು ಬಾಕಿದ ಎರುಕು ಜಾಸ್ತಿ ಆತನು. ಪುದರ್ಗ್ ಒಂದು ಸೀರೀಸ್ ಮೆಡ್ಲಾತನು.
ವಾ ವಿಭಾಗ?
ಬಲ್ಲದ ಮಲ್ಲ ವಿಭಾಗ.
ನಂದಳಿಕೆ.
ನಂದಳಿಕೆ.
ಹೋಯ್ ವರ್ಷ ಇತ್ತಾರೆ?
ಪೋಯಿ ವರ್ಷ ಇತ್ತು.
ಈ ವರ್ಷ?
ಈ ವರ್ಷ ಯಾನ್ ಇತ್ತೀಚೆ.
ಇಜ್ಜಾರ್.
ಬೊಕ್ಕ ಅಂಚೆನೆ ನಾರ್ದ ಮಲ್ಲ ಇತ್ತೆ 3-4 ವರ್ಷ ಒಂಜಿ ಬೆಳ್ಳಿಬಾಡಿ ಕೈಪದ ಕಲ್ನ ಏರ್ಲೆ ಎಂಬುಡೊಂದಿಲ್ಲ. ಐಟ್ಲ ಮೆಡ್ಲಾಂಡ್ ಈಯೋಡಂತೆ ಕಮ್ಮಿ ಮೂಡ ಸೀರೀಸ್ ಮೆಡ್ಲ.
ಹೋಯ್ ವರ್ಷ ಸೀರೀಸ್.
ಸೀರೀಸ್ ಮೆಡ್ಲಾತನ ಪುದರ್ಗಾತೀನಿ. ಅಂಚೆ ಪೋಯಿನ ವರ್ಷ ಸೀರೀಸ್ ಮೆಡ್ಲಾತನ.
ಇದು ಈರೆಗೆ ಎರು ಮಾತಾದ ಬುಡ್ಪಿನ ಗುರುಕುಲೇರು ಎಂಚ ಬರ್ತಾರೆ ಇರು?
ಎಂಕ್ ಎರುಮಾದ ಬಿಡ್ರೆ ಮಸ್ತ್ ಅನುಭವ ಕೊರ್ಪಿನಾರ್ ಪಂಡ ಕಡನಲ್ಲ ದಾಮಣ್ಣೆ.
ದಾಮಣ್ಣೆ.
ಬೊಕ್ಕ ಬೊಕ್ಕಲ ಅಂತ ಬಂದು ಕೊರ್ತೇರು ಮೇರೆ ಒಂದು ಎಲ್ಲೂರು ಭಂಡಾರ ಉಪ್ಪುನಾಗ ನಮ್ಮ ಸುರತ್ಕಲ್ ಸತೀಶನ್ನೇ ಅನುಭವ ಕೊರ್ಪೇರು. ಬೊಕ್ಕ ನಕ್ರೆ ಹರಿಚನ್ನೆ ಆರ್ಲ ಇಡ್ಡೆ ಅನುಭವ. ನಕ್ರೆ ಜಯಕರ ಮಾಡಿ ವಾಲ್ಡುಲ್ಲೇರು ಆರು ದಿಲೀಪ ಏರು ಇಂಚ ಪತ ಮೊಲ ಇಂಚ ಪತ ಮೊಲ ವಾ ಟೈಪ್ ಪತ ಉಂಡ ಏರು ಬಿಡ್ರೆ ಆಪುಂಡು. ಇದು ಮಸ್ತ್ ಸಪೋರ್ಟ್ ಉಂಡು. ಮಾತೆರನ ಒಂದು ಸಪೋರ್ಟ್ ಇತ್ತನ ಮಾತ್ರ, ಸಹಕಾರ ಇತ್ತನ ಮಾತ್ರ ಏರು ಬಿಡೋಲು.
ಹ್ಮ್ ಹ್ಮ್ ನಿಗಲ ಊರುದ ಕಂಬಳದ ಪನ್ಪನಾಂಡ ಮುಣ್ಕೂರು?
ಮುನ್ಕೂಟು ಯಾನ್ ಎಲ್ಲಿ ಪುನಗ ಮುನ್ಕೂರು ಜಯರಾಮ್ ಶೆಟ್ಟಿ ಇರ್ತೇರು, ಮುನ್ಕೂರು ರಾಜ್ ಶೆಟ್ಟಿ ಇರ್ತೇರು, ಮುನ್ಕೂರು ಯತೀಶ್ ಶೆಟ್ಟಿ ಇರ್ತೇರು, ಮುನ್ಕೂರು ಬಂಟ್ರೊಟ್ಟು ಲೋಕಾಯ ಪೂಜಾರ್ಲು ಇತ್ತೇರು, ಮುನ್ಕೂರು ಮುಲ್ಲಡ್ಕ ರವೀಂದ್ರ ಶೆಟ್ರು ಇತ್ತೇರು. ಮುಕ್ಕುಲು ಬಾರಿ ಮೆಡ್ಲು ಮಲ್ದಿನ ಊರುಗೊಂಜಿ ಪುದಾರಿ ಎರು ಎಂಕಲ್ನ ಊರುಡು ಉಂಡೆ ಎರಡಾಂಡಲ ಒಂಜಿ ರಡ್ಡ್ ಏರು ಕಟ್ಟು ಮೆಡ್ಲು ಪೂರ ಮಲ್ದೇರು, ಮಸ್ತ್ ಮೆಡ್ಲು ಮಲ್ದೇರು ಅಂಚ.
ಅಂಚ ಇತ್ತೆ ಈರೆಗ್ ಒಂಜಿ ಬಾರಿ ಒಂಜಿ ಖುಷಿತ್ತ ಒಂಜಿ ದಾದಾನ ದಿನ ನೆನಪುಂಡ ಕಂಬಳ ದಾಯ್ತಾಂಡ್?
ಕಂಬಳದ ಕುಸೀತ ದಿನ ಆತಿನ ಇಂಕ ನಂದಳಿಕೆಗೆ ಪೋಯಿನ ರಡ್ನೇ ವರ್ಷಡು ಎ ಬಿ ಮೆಡ್ಲ್ ಒಕ್ಕಾಡ್ದ ಕಂಬಳಡ್ ಆತನು.
ನೀರು ಬಿಡುದು.
ಯಾಲ್ನ ದಾಮಣ್ಣ.
ದಾಮಣ್ಣೆಲ್ಲ.
ಬುಡ್ದು ಎ ಬಿ ಫಸ್ಟ್ ಸೆಕೆಂಡ್ ಆತನು. ಅವು ಬಾರಿ ಖುಷಿ. ಪಂಡ ಪಾಂಡೇರುಕುಲು ಎನ್ನ ಕೈಟ್ ಒಂಜಿ ಮೆಡ್ಲ್ ಆತು. ಪಂಡ ಯಾನ್ ಬುಡ್ದು ಯಾಲ್ನ ದಾಮಲ್ನ ಒಟ್ಟು ಬುಡ್ದು ಆ ಮೋಡಲ್ನ ಹತ್ತೂರು ಮೋಡಲ್ನ ಉಂದೆಲ್ಲ ಕಟ್ಟುದು ಪಾಂಡುಲ್ನ ಕಟ್ಟುದು ಮೆಡ್ಲ್ ಆತನು. ಅವೇ ಪಟ್ಟೆ ಗುರೂರು ಚರಣ ಗಿಡದೀನಿ ಅರೆಗಿಲ ಸುರು ಮೆಡ್ಲಾತೀನಿ. ಪಂಡ ಆಯ್ಕಲ್ಲ ಉಂದೆಟ್ಟ ಕಂಬಳಾಡು ಒಂಜಿ ಪುತ್ತೂರು ಕಂಬಳಾಡು ಓಲ ಮೆಡ್ಲಾತನು. ಸುರು ಬೆಲ್ಲದ ಮಲ್ಲೆಟ್ ಮೆಡ್ಲಾತನು. ಎಂಕಲೆಗಿಲ ಒಂಜಿ ಸುರು ಬಲ್ಲದ ಮಲ್ಲೆಟ್ ಮೆಡ್ಲಾತೀನಿ. ಎಂಕು ಸುರು ಮೆಡ್ಲ್ ಮಲ್ತು ಕೊಡ್ತೀನಿ ಬಲ್ಲದ ಮಲ್ಲೆಟ್ ಪಾಂಡು.
ಬೊಕ್ಕ ಇವ್ರು ಮಾಧವ ಬುಡ್ಪಿನೇ ಪನ್ಪಿನ ತೋಜಾಗೂರು ನಂದೆ ಪಾಡು ಇವ್ರು.
ಪಾಂಡು.
ಅಂದ್.
ಅಂದಾಣ ಇರ ಮೋಕೆದ ಎರುಲ?
ಮೋಕೆದಿರು ಪಾಂಡುಲ. ಬೊಕ್ಕೊಂಜಿ ಎಂಗಲ ಪಂಡತೆ ಮೋಡೆ ಇರು ಪಂಡತೆ ಯಾನ ಹತ್ತೂರು ಇರುತ್ತೆ ನಂದಳಿಕೆ ಉಂಡು ಆ ಇರು ಒಂಜಿ.
ಇತ್ತೆ ಮೋಡೆ ನಂದಳಿಕೆ.
ನಂದಳಿಕೆ ಮೋಡೆ ಅವೇನು ಅವು ಬಾರಿ ಎನ್ನ ಮೋಕೆದೇರು ಇತ್ತೆಲ್ಲ.
ಕಾಟಿ. ಇತ್ತ ಬಳ್ಳದ ಮಲ್ಲ ವಿಭಾಗಡ್ ಎರು ಬುಡೊಂದುಲ್ಲ ರೈತ?
ಈ ಸರ್ತಿ ಬುಡಿಯ ಅವು ಎಡ್ಡೆದ.
ಎರು ಎಡ್ಡೆ, ಸೆಟ್.
ಸಟ್ಟಾಜಿ ಟೀಮ್ ಎಡ್ಡೆ ಅತ್ತನ್ ಅಂಚ ಎರು ಸಟ್ಟ ಅಣ್ಣ ಮಾತ್ರ ಅತ್ತೆ ಬುದಾರು ಎರು ಸಟ್ಟಾಜಿಂದ ಎಂಕುಲ ಪಿರ ಪಿರನೆ ಅಂಚ.
ಬುಕ್ಕ ದಾದನ ಪಂಡೊಂದಿತ್ತಾರ ಇಂದು.
ಎಂಕುಲು ತುಳುನಾಡ ವೈಭವ ಕಾರ್ಯಕ್ರಮ ಕಲಾ ಜಗತ್ತು ಮುಂಬೈ ಇಂದು ಅವು ದಾದಾರ್ಡ್ ಆತಿನಿ, ದಾದಾರ್ಡ್ ಆತಿನಿ. ಅವ್ರು ಪಂಡ ಈರ್ನ ಊರುಡು ಕೃಷಿ ಮಲ ಎಂಚ ಆಪುಂಡು ಅಂಚೆನೆ ಪೂರಾ ನಮ್ದೆಲ್ಲ ಉಂದೆತ್ತನೆ ಕಬಡ್ಡಿ ಬೊಕ್ಕ ಈರ್ನ ದಪ್ಪುನ ಬೊಕ್ಕ ಈರ್ನ ಕಂಡು ಕಂಡ ನೇಜಿ ನಡ್ಪಿನ ಬೊಕ್ಕ ಪೂರ ಬೊಕ್ಕ ಈರ್ನ
ಯಕ್ಷಗಾನ, ಭರತನಾಟ್ಯ ಪೂರ ಇದ್ದಿತ್ತು.
ಪೂರ ಇತ್ತು ಪೂರ ಅವು ಎಂಚಿನ ಊರು ನಂಗೆ ಪೂರ ವಂಡರ್ ಬರ್ಪುಜಿ. ಅಂಚೆನೆ ಎಂಕಲೆಗ್ ಆ ಕಾರ್ಯಕ್ರಮದ ಪುರ್ತುಡು ಎರುನು ಎರುಕು ಮರ ಸುಂದುದು ಎಂಗ್ಲು ಉಂದು ಮಲ್ತೊಂದು ಪ್ರದರ್ಶನ ಪೂರ ಬರ್ಪವಂತೆ. ಬೊಕ್ಕ ಲಾಸ್ಟ್ ದಿನ ತಾನಿ ಎಂಕುಲೆ ಒಂಜಿ ಗ್ರೌಂಡ್ ಕರ ಕರ ಪಂಡ ಒಂದು ಪುಯ್ಯ ಪೂರ ಪಾಡ್ದು ಎಂಕುಲೆ ಅವಳು ತಟ್ಟಿ ಕಟ್ಟದು ಮಡಲ್ದ ತಟ್ಟಿ ಕಟ್ಟದು ತಟ್ಟಿ ಕಟ್ಟದು ಎಂಕುಲೆ ಎರುಗಿಡದ ಮೈತ ಏಲ್ ಸುತ್ತ ಎರುಗಿಡದ ಅವಳು ಅವಳು.
ಎರು ಗಿಡದ?
ಎರುಲ ಗಿಡದ.
ಪಂಡ ಅಲ್ಪನೆ ನಿಕ್ಲೊಂಜಿ ಕರೆ ಮಲ್ತದ ಎರುಲ ಗಿಡ.
ಗಿಡದ.
ಎರು ಗಿಡ ನೀರು.
ಗಿಡ ಎನ್ನಿ ಒಂಜಿ ಸಿದ್ಧಕರ್ಪೆ ಜನಾರ್ದನ ನಾಯಕರು ಇತ್ತ ಬೊಕ್ಕ ಮೇರ್ ಅಲದಂಗಡಿ ರವಿಕುಮಾರ್.
ಸಿದ್ಧಕರ್ಪೆ ಅಂದ್. ಆರ್ ವೈದ್ಯರು.
ಆರು ವೈದ್ಯರು, ಮುಂಬೈ ವೈದ್ಯರು. ಅಲ್ತು ಬೊಕ್ಕ ಮೇರ್ ಹತ್ತರು ಕೋಡಂಗೆ ಸತೀಶ್ ಸಾಲೆ ಅಂಡ್ರು. ಅಂಚೆ ಅವಳು ಕಂಬ್ಳ ಅಂದತ್ತು ಒಟ್ಟಾರೆ ಒಂದು ಕಲಾ ಜಗತ್ತು ಮುಂಬೈ.
ಎಂಚ ಕಂಬಳದ ಒಂಜಿ ಏರು ಎಂಚ ಗಿಡಪೇರು?
ತೋಜಪಾತಿನ ಮಾತ್ರ ಒಂಜಿ 100 ಮೀಟರ್ ಆತು ಮಾತ್ರ.
ಏತ್ ಜನಕ್ಲ ರೆಸ್ಪಾನ್ಸ್ ಬಾರಿ ಇತ್ತು.
ಬಾರಿ ಜನ ಎತ್ತಂಡು ಅವ್ರು ಮಾತ್ರ ಬಾರಿ ಖುಷಿ ಆತಂಡು, ಬಾರಿ ಖುಷಿ ಆತಂಡು. ಒಂಜಿ ನಾಲೈದು ಏಳ್ ಸುತ್ತಿ ಇರು ಗಿಡದ.
ಏತ್ ಸುತ್ತು ಗಿಡ ಅವು? ಒಂಜೇ ದಿನನ?
ಒಂಜೇ ವರಾಣಿ ಒಂಜೇ ದಿನ ಮಧ್ಯಾಹ್ನ ಬಕ್ಕಡ್ದು ಬಯ್ಯ ಮುಟ್ಟ ಅಡ್ ಮೂರ್ ಜನ ಎಲ್ಲ ಗಿಡ ಯಾಕೆ ತರಂಗಲ ಬಿಡುಗಡೆ ಅದಿತ್ತು ನಾವು ಇತ್ತಿನೇನ ತರಂಗ ಆಯ್ತು ಫೋಟೋಸ್ ಇಲ್ಲ 2007 ಸೀಡು.
ಹಾ ಹಾ ಒಂಜಿ ಬಾರಿ ಒಂಜಿ ಅವಳ ಈತ ದೂರ ಮುಲ್ಪ ಮಂಗಳೂರುದು ಕುಡ್ಲಡ್ದು ಬೊಂಬೈಗೆ ಹೋದ ಅವಲೊಂಜಿ ಕೃತಕ ಒಂಜಿ ಇಂದು ಮಲ್ತದ ಕೆರೆ ಗಿಡತಾರ.
ಬಾರಿ ಎಡ್ಡೆ ಖುಷಿ. ಬೊಂಬೈ ನಂದು. ಬಂದು.
ಹ್ಮ್ ಹ್ಮ್ ಅಂಚ ನಾನು ಆಯ್ತಲ್ಲ ಪಂಡ್ರೊಂಡೇರೆ ಈರ್ನ ಈತ್ ವರ್ಷದ ಕಂಬಳದ ಜರ್ನಿದ ಬಗ್ಗೆ ಪನ್ಪುನಂಡ ಏರ್ನ ಸಾಕಾರ ಪೂರ ಪಂಡರ್ ನಾ ಇದೆಲ್ಲ ಪಂಡ್ರ ಬಾಕಿ ಇತ್ತು ಇರು.
ಎಂಕ್ ಸಹಕಾರ ಊರ್ ತಕಲ್ಲ ಮಸ್ತ್ ಸಪೋರ್ಟ್ ಉಂಡು ಇತ್ತಲ್ಲ.
ಮುನ್ಕೂರ್.
ಮುನ್ಕೂರ್ ತಕಲ್ಲ ಊರ್ದ ಎಂಕ್ ಬತ್ತೀರಿಂದಂಡ ಒಲ್ಪಲ ತಿಕ್ಕಂದ ಪೂಪುಜೇರು ದಿಲೀಪಣ್ಣ ಇರು.
ಕಂಬಳಗ್ ಬರ್ಪುನ.
ಬತ್ತಿನಕುಲು ತಿಕ್ಕಂದ ಐಟ್ಲ ಎಂಗಲ ಸುನೀಲ್ ಶೆಟ್ಟಿ ಬಂಡತಿ ಅಕುಲ್ ಪೂರ ಎಂಗ್ಲ ಬಾರಿ ಆತ್ಮೀಯರು ಪಂಡ ಕಮಲದ ವಿಷಯ ಬೊಕ್ಕ ಎಂಗ್ಲಟ್ ಎರು ಮಾತಾಡ್ಪಿನಕುಲು ದುಂಬು ಉತ್ತೇರು ಪ್ರಾಯದಕುಲು.
ಆತ್ಮೀಯರು. ಮುನ್ಕೂರು.
ಮುನ್ಕೂರು, ಮುನ್ಕೂರು ಗೋಪಾಲಣ್ಣೆ, ಮುನ್ಕೂರು ರಾಗಣ್ಣೆ ಅಕುಲು ಪೂರ ಬಾರಿ ಎರು ಬಿಡ್ತಿನ ಅಕುಲು. ಬೊಕ್ಕ ಅಕುಲು ಆರು ಗೋಪಾಲಣ್ಣೆ ಇತ್ತ ಇಜ್ಜೇರು, ರಾಗಣ್ಣೆ ಇತ್ತೆಲ್ಲ ಬತ್ತೆಡ ಅನ್ಪಿ ದಿಲೀಪ್ ಇಂಚ ಬತ್ತ ಎರು ಬಿಡ್ಲ ಅಂತ. ಅದಾಗ ಮುನ್ಕೂರು ಜಯರಾಮ್ ಶೆಟ್ಟಿನ ಎರು ಬಾರಿ ಮಲ್ಲ ಪುದಾರ್ ಮಲ್ದಿನ ಎರು ಬಿಡ್ತಿನ ಅಕುಲೇ ಅಕುಲು. ಅಂಚ ಮುನ್ಕೂರು ಬಾರಿ ಮಲ್ಲ ಪುದಾರ್ ಮಲ್ದೇರು.
ಅಂಚ ಊರ್ದಾಕಲ್ನ ಎಡ್ಡೆ ಸಹಕಾರ ಉಂಡು, ದನಿಕುಲ್ನ ಸಹಕಾರ, ಟೀಮ್ ದಾಕಲ್ನ.
ಐಟ್ ಎಂಕ್ ನಂದಳಿಕೆ ಭಟ್ರಲ್ಲ ಮಸ್ತ್ ಎಡ್ಡೆ ತೂತೇರು. ಎಡ್ಡೆ ಎಡ್ಡೆ 3 ವರ್ಷ ಏರ್ ಬಿಡ್ತಾನೆ, ಎಡ್ಡೆ ತೂತೇರು. ಅಂಚ ಆರೇನು ಎಂಕುಲು ಯಾಪಲ ಕಂಬಳಡ್ ಮತಪ್ಪನ ಅಂದ್.
ಆವಡ ದಿಲೀಪೆರೆ, ಈತ್ ಪೊರ್ತು ಪಾತೇರೇರು ಒಂಜಿ ಎರು ಮಾದಾದ್ ಬುಡ್ಪುನೆಡ್ ಉದಾರ್ಲ ಮಲ್ತೊಂದುಲ್ಲಾರು, ಸೀರೀಸ್ ಮೆಡ್ಲ್ ಎಲ್ಲ ಮಲ್ತದಾರ್. ನನಾದ್ ಇರೆಗೆ ಕಂಬಳಡ್ ಮೆಡ್ಲ್ ಮಲ್ಪುನ ಶಕ್ತಿನ ದೇವರ ಕೊರಡು. ಎಂಗ್ಲಡೆ ಪಾತೆರ್ನಗ್ ಮಸ್ತ್ thanks, ಧನ್ಯವಾದ.
ಧನ್ಯವಾದ.
ಸರಿ.